ಪೂರಿ ಮೆದು ಮೆದುವಾಗಿ ಗರಿ ಗರಿಯಾಗಿ ಬಲೂನ್ ಥರ ಉಬ್ಬಿ ಬರಬೇಕಾ? ಹಾಗೇನೆ ಪೂರಿ ಮಾಡುವಾಗ ಪೂರಿ ರೊಟ್ಟಿ ಥರ ಆಗುತ್ತೆ ಅನ್ನುವಂಥ ಕಂಪ್ಲೇಂಟ್ ಇದೆಯಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪೂರಿ ಮಾಡುವಂಥ ಎಲ್ಲ ಸೀಕ್ರೆಟನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ.
ಹಲೋ, ನಮಸ್ತೆ ಎಲ್ರಿಗೂ. ಈ ಬ್ರೇಕ್ಫಾಸ್ಟ್ ರೆಸಿಪಿಗಳದ್ದು ಸೀರೀಸ್ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಮೂವತ್ತು ದಿನಕ್ಕಾಗುವಷ್ಟು ಬ್ರೇಕ್ಫಾಸ್ಟ್, ಅಂದರೆ ಬೆಳಗಿನ ತಿಂಡಿ ತಿಂಡಿಗಳ ರೆಸಿಪಿಗಳನ್ನು ಕಂಟಿನ್ಯೂಸ್ ಆಗಿ ಹಾಕೋಣ ಅಂತ. ಮೂರು ಇದು ಮೂರನೇದು ರೆಸಿಪಿ. ಇವತ್ತು ಪೂರಿ ಮಾಡ್ತಾ ಇದ್ದೇನೆ. ಮೆದುವಾಗಿ ಅಂದರೆ ಗರಿ ಗರಿಯಾಗಿರುವಂಥ ಉಬ್ಬಿದ ಪೂರಿಯನ್ನು ತುಂಬಾ ಸಿಂಪಲ್ ಆಗಿ ಮಾಡುವಂಥ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಕೂಡ ಮಾಡಿದ್ದೇನೆ, ಬಟ್ ಈ ಸೀರೀಸಲ್ಲಿ ಮತ್ತೆ ಇನ್ನೊಂದು ಸರಿ ಮಾಡೋಣ ಅಂತ. ಇನ್ನೊಂದು ಏನು ಅಂತಂದರೆ, ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಅಂದರೆ ಪೂರಿ ಗಟ್ಟಿ ಆಗುತ್ತೆ, ಉಬ್ಬಿ ಬರಲ್ಲ ಅಂತ ಎಲ್ಲ. ಅದೆಲ್ಲದಕ್ಕೂ ಈ ವಿಡಿಯೋದಲ್ಲಿ ನಾನು ಟಿಪ್ಸ್ ಹೇಳ್ತಾ ಇದ್ದೇನೆ. ಈ ಒಂದು ವಿಡಿಯೋ ನೋಡಿದರೆ ಸಾಕು, ನಿಮಗೆ ಪೂರಿಯನ್ನು ಪರ್ಫೆಕ್ಟಾಗಿ ಮಾಡುವಂಥ ವಿಧಾನ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಒಂದು ಹತ್ತರಿಂದ ಹನ್ನೆರಡರಷ್ಟು ಪೂರಿಯನ್ನು ಆರಾಮ್ಸೆ ಮಾಡ್ಬೋದು. ಒಂದು ಮಿಕ್ಸ್ ಮಾಡುವಂಥ ಬೌಲಿಗೆ, ಒಂದು ಪಾತ್ರೆಗೆ ಈ ಹಿಟ್ಟನ್ನು ಹಾಕೊತಾ ಇದ್ದೇನೆ. ಪೂರಿ ಗರಿ ಗರಿಯಾಗಿ ಬರಬೇಕು ಅಂತಂದರೆ ಒಂದು ಎರಡು ಚಮಚದಷ್ಟು ಸೂಜಿ ರವೆ ಅಥವಾ ಉಪ್ಪಿಟ್ಟು ರವೆ ಯಾವುದಾದ್ರೂ ಆಗುತ್ತೆ, ಅದನ್ನ ಸೇರಿಸ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೊತಾ ಇದ್ದೇನೆ. ಒಳ್ಳೆ ಕಲರ್ ಬರುತ್ತೆ ಪೂರಿಗೆ, ಅಂದರೆ ಗೋಲ್ಡನ್ ಕಲರ್ ಬರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಸಕ್ಕರೆ ಹಾಕೊತಾ ಇದ್ದೇನೆ. ಇದು ಕೂಡ ಅಷ್ಟೇ ಒಳ್ಳೆ ಕಲರ್ ಬರೋಕ್ಕೆ ಹಾಗೆಯೇ ರುಚಿಯಾಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಮಿಕ್ಸ್ ಮಾಡಿಕೊಂಡ್ರೂ ಒಳ್ಳೆಯದು. ಉಪ್ಪು ಮತ್ತು ಸಕ್ಕರೆ, ಅರಿಶಿನ ಪುಡಿ ಎಲ್ಲ ನೀಟಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಆಗುತ್ತೆ. ಈಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಪೂರಿ ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ತುಂಬ ಕೇರ್ಫುಲ್ಲಾಗಿ ಕಲಿಸ್ಕೋಬೇಕು, ಯಾಕಂತಂದರೆ ಮೆತ್ತಗಾದರೆ ಪೂರಿ ಉಬ್ಬಿ ಬರಲ್ಲ. ಒಂದು ಬೌಲಷ್ಟು ಹಿಟ್ಟಿಗೆ ಫಸ್ಟ್ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಹಿಟ್ಟನ್ನು ಒದ್ದೆ ಮಾಡ್ಕೋಬೇಕು. ಅದಾದ ನಂತರ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈಗ ನಾವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಚೆನ್ನಾಗಿ ಕೈಯಿಂದನೇ ಕಲಸ್ಕೊಳ್ಳಿ. ಏನಂತಂದರೆ ಯೂಶ್ವಲ್ ಆಗಿ ಚಪಾತಿ ಮಾಡೋದಕ್ಕೆ ಒಂದು ಬೌಲಷ್ಟು ಹಿಟ್ಟಿಗೆ ನಮಗೆ ಅರ್ಧ ಬೌಲಷ್ಟು ನೀರು ಬೇಕಾಗುತ್ತೆ. ಪೂರಿ ಮಾಡೋದಕ್ಕೆ ಒಂದು ಬೌಲಷ್ಟು ಹಿಟ್ಟಿಗೆ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಸಾಕಾಗುತ್ತೆ. ಯಾಕಂತಂದರೆ ಪೂರಿ ಹಿಟ್ಟನ್ನು ತುಂಬ ನಾದ್ಕೋಬಾರ್ದು ಮತ್ತು ತುಂಬ ಮೆತ್ತಗೆ ಮಾಡಬಾರ್ದು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈ ಹದ ಸಾಕು. ತುಂಬ ಮೆತ್ತಗಾದರೆ ಎಣ್ಣೆ ಜಾಸ್ತಿ ಎಳ್ಕೊಳ್ಳುತ್ತೆ, ಹಾಗೆಯೇ ಉಬ್ಬಿ ಬರಲ್ಲ. ನೋಡಿ, ಇದು ಪರ್ಫೆಕ್ಟಾಗಿ ರೆಡಿ ಇದೆ. ಅಂದರೆ ಈ ಹದ ಸಾಕಾಗುತ್ತೆ. ಹಿಟ್ಟು ಸ್ವಲ್ಪ ತೆಳ್ಳಗಾಯಿತು ಅಥವಾ ಮೆತ್ತಗಾಯಿತು ಅಂತಂದರೆ ಅಂದರೆ ಪುಡಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಗಟ್ಟಿ ಆಯಿತು ಅಂತಂದರೆ ಒಂದು ಸ್ವಲ್ಪ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪೂರಿ ಹಿಟ್ಟನ್ನು ಮಾಡಿ ನಾವು ನೆನೆ ಇಡುವಂಥ ಅವಶ್ಯಕತೆ ಇರಲ್ಲ. ಯಾಕಂತಂದರೆ ಪೂರಿ ಹಿಟ್ಟನ್ನು ನೆನೆ ಇಟ್ಟರೆ ಪೂರಿ ಉಬ್ಬಿ ಬರಲ್ಲ. ಆದ್ದರಿಂದ ಪೂರಿಗೆ ಹಿಟ್ಟು ಕಲಸುವಾಗ ಹಿಟ್ಟು ಕಲಸಿದ ತಕ್ಷಣ ನಾವು ಪೂರಿಯನ್ನು ಲಟ್ಟಿಸ್ಕೋಬೋದು. ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಪರ್ಫೆಕ್ಟಾಗಿ ಪೂರಿಯನ್ನು ಮಾಡ್ಬೋದು. ತುಂಬಾ ಸಿಂಪಲ್. ಪೂರಿ ಲಟ್ಟಿಸ್ಕೊಳ್ಳುವಾಗ ಕೂಡ ಅಷ್ಟೇ ಪುಡಿ ಹಿಟ್ಟನ್ನು ಜಾಸ್ತಿ ಹಾಕೋಬಾರ್ದು ಮತ್ತು ತುಂಬ ಪ್ರೆಷರ್ ಹಾಕಿ ರೋಲ್ ಮಾಡಬಾರ್ದು. ಅಂದರೆ ಒತ್ತಿ ಜಾಸ್ತಿ ಒತ್ತಿ ರೋಲ್ ಮಾಡಬಾರ್ದು, ಮೆತ್ತಗೆ ರೋಲ್ ಮಾಡಬೇಕು. ಜಾಸ್ತಿ ಒತ್ತಿ ನಾವು ಜಾಸ್ತಿ ಬಲ ಹಾಕಿ ರೋಲ್ ಮಾಡಿದರೆ ಏನಾಗುತ್ತೆ, ಆವಾಗ ಕೂಡ ಪೂರಿ ಉಬ್ಬಿ ಬರಲ್ಲ. ನೋಡಿ ಇಷ್ಟೇ, ಈ ಹದಕ್ಕೆ ರೋಲ್ ಮಾಡ್ಕೊಂಡು ಇಷ್ಟು ದಪ್ಪಕ್ಕೆ ರೆಡಿ ಮಾಡಿಕೊಂಡ್ರೆ ಸಾಕು. ಪೂರಿ ಕಾಯಿಸುವಾಗ ಕೂಡ ಟಿಪ್ಸ್ ಇದೆ. ಎಣ್ಣೆನ ನೀವು ಫಸ್ಟ್ ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ಸರಿ ಪೂರ್ತಿ ಎಣ್ಣೆ ಕಾದ ನಂತರನೇ ನಾವು ಪೂರಿಯನ್ನು ಫ್ರೈ ಮಾಡ್ಕೋಬೇಕು. ಇಲ್ಲದಿದ್ದರೆ ಏನಾಗುತ್ತೆ, ಉಬ್ಬಿ ಬರಲ್ಲ. ಕಾಯಿಸದ ಅಂದರೆ ಕಾದಿರದ ಎಣ್ಣೆಗೆ ನೀವು ಪೂರಿ ಹಾಕಿದರೆ ಪೂರಿ ಉಬ್ಬಿ ಬರಲ್ಲ. ಆಮೇಲೆ ಒಂದು ಸರಿ ಪೂರಿ ಹಾಕಿದ ನಂತರ ಆವಾಗ ಅದೊಂದು ಸರಿ ಉಬ್ಬಿ ಬರುತ್ತೆ, ಇಮಿಡಿಯೇಟಾಗಿ ಮಗುಚಿ ಹಾಕಬೇಕು. ಇಲ್ಲದಿದ್ದರೆ ಒಂದು ಸೈಡ್ ಕರಟಿ ಹೋಗುತ್ತೆ. ಈ ಸಿಂಪಲ್ ಆಗಿರುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಯಾರು ಬೇಕಾದರೂ ಪರ್ಫೆಕ್ಟ್ ಆಗಿರುವಂಥ ಪೂರಿಯನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ರೆಡಿ ಮಾಡ್ಕೋಬೋದು. ಹಿಟ್ಟು ಕಲಿಸ್ಕೊಳ್ಳುವಾಗ ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಡಿ, ತುಂಬ ಮೆತ್ತಗೆ ಕಲಿಸ್ಕೋಬೇಡಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಒಂದೆರಡು ಚಮಚದಷ್ಟು ರವೆ ಹಾಕ್ಕೊಳ್ಳಿ. ಲಟ್ಟಿಸ್ಕೊಳ್ಳುವಾಗ ಮೆದುವಾಗಿ ಲಟ್ಟಿಸ್ಕೋಬೇಕು. ಕಾಯಿಸುವಾಗ ಕಾದ ಎಣ್ಣೆಗೇ ಪೂರಿಯನ್ನು ಹಾಕಬೇಕು. ಇಷ್ಟೇ ನೋಡಿದ್ರಲ್ವ, ಎಷ್ಟು ಸುಲಭವಾಗಿ ಪರ್ಫೆಕ್ಟ್ ಆಗಿರುವಂಥ ಪೂರಿಯನ್ನು ರೆಡಿ ಮಾಡಿದ್ವಿ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೂ ಶೇರ್ ಮಾಡಿ. Thanks ಎಲ್ರಿಗೂ.